ಭಾಸ್ಕರ್ ಯೂಟ್ಯೂಬ್ನ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ತಿಪಟೂರಿನ ನಗರದ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ಪತ್ರಿಕಾ ದಿನ ಮತ್ತು ವೈದ್ಯರ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಗಿಡಕ್ಕೆ ನೀರನ್ನು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಮಾನವ ಹಕ್ಕುಗಳ ಮಾಹಿತಿ ಸಮಿತಿ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರೂ ಆದ ಸಿ ಮಂಜುನಾಥ್ ರವರು ಹಾಗೂ ಮಾನವ ಹಕ್ಕುಗಳ ಮಾಹಿತಿ ಸಮಿತಿ ಅಧ್ಯಕ್ಷರು ಆದ ವೆಂಕಟೇಶ್ ವೈವಿ ರವರು ಹಾಗೂ All India Railway Track Maintainer Union ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಕಾಂತರಾಜ್ ರವರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷರು ಹಾಗೂ ನಿವೃತ್ತ ಶಿಕ್ಷಕರು ಆದ ಮಡೇನೂರ್ ಸೋಮಶೇಖರ್ ರವರು ಹಾಗೂ ಉಪನ್ಯಾಸಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಿಪಟೂರು ಡಾಕ್ಟರ್ ಎಲ್ ಎಂ ವೆಂಕಟೇಶ್ ರವರು ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರ ತಿಪಟೂರು ಶ್ರೀಮತಿ ರೇಖಾರವರು ಹಾಗೂ ಬೆಣ್ಣೇನಹಳ್ಳಿ ರಾಜುರವರು ಹಾಗೂ ಗುರು ಕನ್ವೆನ್ಷನ್ ಹಾಲ್ ಮಾಲೀಕರಾದ ಜಯರಾಮ್ ರವರು, ಸಂಘದ ಅಧ್ಯಕ್ಷರಾದ ಗಣೇಶ್ ಎಸ್ ರವರು ಹಾಗೂ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಹಾಗೂ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನ ಮಾಲೀಕರು ಹಾಗೂ ಮಾಜಿ ನಗರ ಸಭ ಸದಸ್ಯರಾದ ಶ್ರೀಯುತ ನಿಜಗುಣರವರು ಇವರುಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಸಿ ಮಂಜುನಾಥ್ರವರು ಮಾತನಾಡಿ, ಪತ್ರಿಕೆಯರು ಯಾವುದೇ ವಿಚಾರವಿದ್ದರೂ ನಮ್ಮ ಸಂಸ್ಥೆಗೆ ತಿಳಿಸಬಹುದು, ನಾವು ಸಂಸ್ಥೆಯಲ್ಲಿ ನಮ್ಮ ಸಹಾಯವನ್ನು ಮಾಡುತ್ತಾ ಇರುತ್ತೇವೆ ಎಂದರು.
ತಪ್ಪಿತಸ್ಥರನ್ನ ಶಿಕ್ಷಿಸುವ ಬದಲು ಬದಲಾವಣೆ, ಮನಸ್ಸಿನ ಬದಲಾವಣೆ ಮಾಡೋಣ, ಮನಸ್ಸು ಪರಿವರ್ತನೆ ಮಾಡೋಣ. ಆ ಮನಸ್ಸು ಪರಿವರ್ತನೆ ಆದಾಗ ಮಾತ್ರ ಏನಾದ್ರು ಒಂದು ಸಾಧನೆ ಮಾಡ್ಲಿಕ್ಕೆ ಆಗೋದು. ನಾವು ಒಂದು ಟೀಮ್ ಬದಲಾವಣೆ ಆಗೋಣ, ಇನ್ನೊಂದು ಟೀಮು. ನಾನೇ ನನ್ನ ಒಂದು ಇಪ್ಪತ್ತು ಮೂವತ್ತು ಹಣ್ಣಿನ ಗಿಡ ತಗೊಂಡು ಸೀದಾ ನಮ್ಮ ಫ್ರೆಂಡ್ ತೋಟಕ್ಕೆ ಹೋಗಿ, ಆಯ್ತು ಗಿಡ ನೀನು ಹಾಕು ನಾನು ಹಾಕೊಂಡು ಬಂದ, ಅವ್ನು ನಮ್ಮ ತೋಟಕ್ಕೆ ಬಂದು ಹಾಕ್ತಾನೆ. ಪರಸ್ಪರ ಇವರು ಒಂದು ಟೀಮ್ ಮಾಡ್ಕೊಂಡು ಇವರು ಒಂದೊಂದು ಗಿಡಗಳು, ಶಂಕರಪ್ಪರು ಅವರು ಎಲ್ಲ ಒಂದೊಂದು ಅವ್ರವ್ರ ಇದ್ದಾಗ ಒಂದೊಂದು ಗಿಡ ಹಾಕಿರ್ತಾರೆ. ಈ ಮೇಡಮ್ ಖುಷಿ ಆಗುತ್ತೆ. ಯಾವ ನಮ್ಮ ಮಕ್ಳು ಇರ್ತರೋ ಬರ್ತಾರೆ, ಅಲ್ಲಿ ಒಂದಷ್ಟು ಆಕಾರ ಬದಲಾಯಿಸ್ತಾರೆ. ನಮ್ಮ ಕೈಲಾದ್ದು ಇಡೀ ಜಗತ್ತು ಸುಧಾರಿಸ್ತೀವಿ ಅನ್ನೋದು ಬೇಡ, ನಮ್ಮನ್ನು ನಾವು ಸುಧಾರಿಸ್ಕೊಬಿಡೋಣ. ನಮ್ಮ ಮಕ್ಕಳು ನಮ್ಮ ಕುಟುಂಬ ಸುಧಾರಿಸಿದ್ರೆ ಸಾಕಷ್ಟು ಸುಧಾರಿಸುತ್ತೆ. ಅವಕಾಶಗಳಿದ್ದಾವೆ. ಸುದ್ದಿಯ ಬೆನ್ನನ್ನು ಹತ್ತಿರ ಮಾತ್ರ ನಮಗೆ ಆದಷ್ಟು ಒಳ್ಳೆಯದಾಗುತ್ತೆ. ಇವತ್ತು ಸರ್ಕಾರಿ ಮಾಧ್ಯಮಗಳಿದ್ದಾವೆ, ಖಾಸಗಿ ಮಾಧ್ಯಮಗಳಿದ್ದಾವೆ, ಸಾಮಾಜಿಕ ಜಾಲತಾಣಗಳಿದ್ದಾವೆ. ಇವೆಲ್ಲವೂ ಕೂಡ ತಮ್ಮ ತಮ್ಮ
ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ಎಲ್ಲ ಅತಿಥಿಗಳಿಗೆ ವಂದಿಸುತ್ತಾ ಈ ಸಂದರ್ಭದಲ್ಲಿ ತಾಲೂಕಿನ ಜನ ಮೆಚ್ಚಿದ ವೈದ್ಯರಾದಂತಹ ಡಾಕ್ಟರ್ ರಕ್ಷಿತ್ ಗೌಡರವರಿಗೆ ಉತ್ತಮ ಫಿಸಿಷಿಯನ್ ಪ್ರಶಸ್ತಿಗೆ ಭಾಜರಾಗಿರುವುದು ನಮಗೆ ತುಂಬಾ ಖುಷಿ ತಂದಿದೆ.
ನಮ್ಮ ತುಮಕೂರು ಜಿಲ್ಲೆಗೆ ಒಂದು ಹೆಮ್ಮೆಯ ವಿಚಾರ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಹಾಗೂ ಅವರ ನಿಸ್ವಾರ್ಥ ಸೇವೆ ಹಾಗೂ ವೈದ್ಯಕೀಯ ವೃತ್ತಿಯ ಕಾಳಜಿ ಸದಾ ಈ ನಮ್ಮ ಸಮಾಜಕ್ಕೆ ದೊರೆಯಲಿ ಎಂದು ಆಶಿಸುತ್ತಾ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯಕೀಯ ದಿನದ ಶುಭವನ್ನು ಹಾರೈಸಿದರು.
ಇದರ ಅಂಗವಾಗಿ ನಾವು ಪ್ರತಿ ವರ್ಷವೂ ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಅದಕ್ಕೆ ನಮ್ಮ ತಾಲೂಕಿನ ತಿಪಟೂರಿನ ತಾಲೂಕಿನ ಹಿರಿಯ ನಾಗರಿಕರು, ಹಿರಿಯರ ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನನಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ನಾನು ಭಾಷಣ ಮಾಡೋಕ್ಕಿಂತ ಬರವಣಿಗೆ ಮಾಡಬೇಕು ಮತ್ತು ವ್ಯಕ್ತಿಯ ಪರಿಚಯ ಮಾಡಬೇಕು, ಹೊಸ ಹೊಸ ಮುಖಗಳನ್ನ ಈ ತಾಲೂಕಿಗೆ ತರಬೇಕು ಅಂತ ನನ್ನ ಅಭಿಲಾಷೆ. ಹಾಗೆ ನನ್ನ ಇಪ್ಪತ್ತೈದು ಮೂವತ್ತೈದು ವರ್ಷಗಳಿಂದಲೂ ಪತ್ರಿಕೋದ್ಯಮದಲ್ಲಿ ಮಾಡ್ಕೊ ಬರ್ತಾ ಇದ್ದೀನಿ. ಆದರೆ ತಿಪಟೂರಿನಿಗೆ ಬಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ನಿರಂತರವಾಗಿ ಪತ್ರಿಕಾ ದಿನಾಚರಣೆಯನ್ನು ಮಾಡ್ಕೊ ಬರ್ತಾ ಇದ್ದೀನಿ. ಹಾಗೆ ನನಗೆ ಸಹಕಾರ ನೀಡಿದವರು, ನನಗೆ ಹೇಳೋಕ್ಕೆ ಮನಸ್ಸಿಲ್ದಿದ್ರೂ ಅದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಕ್ಕೆ ನಮ್ಮ ಗ್ರ್ಯಾಂಡ್ ನಿಜಗುಣವರು ಗ್ರಾಮ ಪಂಚಾಯತಿಯವರು ನಗರಸಭಾ ಮಾಜಿ ಸದಸ್ಯರು ಹಾಗೂ ಹಿರಿಯ ಮುಖಂಡರು.
ಡಾಕ್ಟರ್ ಎಲ್ ಎಂ ವೆಂಕಟೇಶ್ರವರು ಮಾತನಾಡಿ, ಪತ್ರಿಕೆಯವರು ಯಾವುದೇ ಸರಿ ತಪ್ಪುಗಳ ಬಗ್ಗೆ ಹುಡುಕಿ ಅದಕ್ಕೆ ಸರಿಯಾದ ಮಾರ್ಗದರ್ಶನ ನೀಡಬೇಕು. ಉದಾಹರಣೆಗೆ, ಎಲ್ಲ ಸಂಘದ ಸದಸ್ಯರುಗಳ ಜೊತೆ ಸಂಬಂಧ ಬೆಳೆಸಿಕೊಂಡು ರಸ್ತೆಯ ಬದಿಗಳಲ್ಲಿ ಅಥವಾ ಅವರವರ ಮನೆ ಅಂಗಳದಲ್ಲಿ ಒಳ್ಳೆಯ ಫಲಭರಿತ ಆಮ್ಲಜನಕಯುಕ್ತ ಸಸಿಗಳನ್ನು ನೆಡುವುದು, ಹೀಗೆ ಹಲವಾರು ಒಳ್ಳೆಯ ಕಾರ್ಯಕ್ರಮಗಳ ಬಗ್ಗೆ ವಿಚಾರಧಾರೆ ಮಾಡಬೇಕು ಎಂದರು. ರೈಲ್ವೆ ಯೂನಿಯನ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ವಿ ಕಾಂತರಾಜ್ ರವರು ಮಾತನಾಡಿ, ಭಾರತೀಯ ರೈಲ್ವೆ ಖಾಸಗೀಕರಣ ಸಂಸ್ಥೆಯು ನಡೆಸುತ್ತಿರುವ ಬಗ್ಗೆ ಮುಂದೆ ನಾವೇ ಅವರಿಗೆ ಮಾರಿ ಹೋಗುವ ಪರಿಸ್ಥಿತಿ ಬಂದಿದೆ. ಶೇಕಡ ಐವತ್ತರಷ್ಟು ನಮ್ಮ ದೇಶದಲ್ಲಿ ಹೊರಗಿನವರೇ ಹೆಚ್ಚು ಆಳ್ವಿಕೆಯಲ್ಲಿದ್ದಾರೆ. ಮುಖೇಶ್ ಅಂಬಾನಿಯವರು ಇಪ್ಪತ್ತು ಕೋಟಿ ಹಣ ವೆಚ್ಚ ಮಾಡಿ ತನ್ನ ಮಗನ ಮದುವೆ ಮಾಡಿ ವ್ಯರ್ಥ ಮಾಡಿದ್ದಾರೆ. ಅದರ ಬದಲು ಬಡವರಿಗೆ ಊಟ ವಸತಿ ಕಲ್ಪಿಸುವ ಕಲ್ಪಿಸಲು ಸಾಧ್ಯವಿಲ್ಲವೇ? ಇದಕ್ಕೆ ಪತ್ರಿಕೆಯವರು ಹೆಚ್ಚು ಒತ್ತು ಕೊಟ್ಟು ಗಮನ ಹರಿಸಬೇಕು ಎಂದರು.
ಭಾರತೀಯ ರೈಲ್ವೆ ಬಂದ್ಬಿಟ್ಟು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಈಗಾಗಲೇ ಶೇಕಡ ನಮ್ಮ ಅಧಿಕೃತವಾಗಿ, ಅನಧಿಕೃತವಾಗಿ ಇಲಾಖೆ ವತಿಯಿಂದ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟು ಖಾಸಗೀಕರಣ ಆಗ್ತಕ್ಕಂಥ ಒಂದು ಚಾಲಿಗೆ ಬಿದ್ದಿದೆ. ಲೇಬರ್ ಇರ್ಬೋದು, ಕಾಂಟ್ರಾಕ್ಟ್ ಇರ್ಬೋದು, ಹಲವಾರು ವಿಚಾರಗಳು, ಅವು ಸಾರ್ವಜನಿಕ ಸಂಪತ್ತು, ಅದನ್ನು ರಕ್ಷಿಸ್ತಕ್ಕಂಥ ಕೆಲಸ ನಡಿಬೇಕಾಗಿದೆ. ಸಮಾಜದ ನಾಲ್ಕನೇ ರಂಗವಾದಂಥ.
ಆ, ಪತ್ರಿಕಾ ರಂಗ ಇದನ್ನ ಉಳಿಸ್ಲಿಕ್ಕೆ, ಇದನ್ನ ವಿಚಾರಧಾರೆಗಳನ್ನ ತಿಳಿಲಿಕ್ಕೆ ಪ್ರಯತ್ನಿಸ್ಲಿ. ಹಾಗೆ ಆ ಯಾವ ಯಾಕೋಸ್ಕರ ಈ ತರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಗಣೇಶ್ ಸರ್ ಹತ್ರ ಸಾಕಷ್ಟು ಚರ್ಚೆ ಮಾಡ್ತಾ ಇರ್ತೀವಿ ಅವಾಗವಾಗ ಫ್ರೀ ಇದ್ದಂಥ ಸಂದರ್ಭದಲ್ಲಿ. ಸೊ ಅದನ್ನೆಲ್ಲ ನೀವು ಅನಲೈಸ್ ಮಾಡಬೇಕು. ಸಮಾಜಮುಖಿಯಾಗಿ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕಾರ್ಯ ಸಾಕಷ್ಟು ಇದೆ. ಯಾಕೆಂದ್ರೆ ಇದು ಸಾರ್ವಜನಿಕರ ಒಂದು ಸಂಪತ್ತು, ಇದು ನಾವೆಲ್ಲ ಉಳಿಸ್ಕೋಬೇಕು. ಇದನ್ನ ಎಲ್ಲ ಸ್ವಾಯ ಎಲ್ಲ ರಾಷ್ಟ್ರೀಯ ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನ ಖಾಸಗಿಯವರಿಗೆ, ಅದಾನಿ, ಅಂಬಾನಿ ಇಂಥವ್ರಿಗೆ ಕೊಟ್ಕೊಂಡು ಹೋದ್ರೆ ನಮ್ಮ ದೇಶಕ್ಕೆ ಎಲ್ಲಿ ಉಳಿತೈತೆ? ನಮ್ಮ ದೇಶದ ಸಂಪತ್ತು ಎಲ್ಲಿ ಉಳಿಯುತ್ತೆ? ಯಾವುದು ಉಳಿಯಂಗಿಲ್ಲ. ಎಲ್ಲ ಉಳ್ಳವರ ಸಾಮ್ರಾಜ್ಯ ಆಗೋಗುತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತ ದೇಶದಲ್ಲಿರ್ತಕ್ಕಂಥ ಅರ್ಥವ್ಯವಸ್ಥೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿಲಿದೆ. ಅರ್ಥವ್ಯವಸ್ಥೆ ಅವ್ರ ಕೈಲಿ ಇಟ್ಕೊಂಡಿದ್ದಾರೆ. ದೇಶದ ಎಂಬತ್ತು ಪರ್ಸೆಂಟ್ ಆದಾಯ, ಎಂಬತ್ತು ಪರ್ಸೆಂಟ್ ಅಲ್ಲಿ ಇರ್ತಕ್ಕಂಥ ಜನರ ಆದಾಯ ಕೇವಲ ಇಪ್ಪತ್ತು ಪರ್ಸೆಂಟ್ ಜನರ ಕೈಲಿದೆ. ಯಾಕೆ ಹಿಂಗಾಯ್ತು? ಯಾಕೆ ದೇಶದಲ್ಲಿ ತಿನ್ನಕ್ಕೆ ಅನ್ನ ಇಲ್ದವ್ರು ಇಷ್ಟೊಂದು ಜನ ಇದ್ದಾರೆ, ಆದ್ರೆ ದೇಶದಲ್ಲಿ ಇಷ್ಟೊಂದು ಜನ ಇಷ್ಟೊಂದು ಜನ ಸಾಮ್ರಾಜ್ಯಪತಿಗಳಿದ್ದಾರೆ. ಇವತ್ತೊಂದು ಯಾವುದೋ ಒಂದು ಮನ್ಮನೆ ನೋಡಿದ್ವಿ, ಮುಖೇಶ್ ಅಂಬಾನಿ ಅವನ ಮಗನ ಮದುವೆನಲ್ಲಿ ಸುಮಾರು ಎರಡು ಸಾವಿರ ಕೋಟಿಯಷ್ಟು ದುಡ್ಡನ್ನು ಖರ್ಚು ಮಾಡ್ತಾರೆ. ಎರಡು ಸಾವಿರ ಪತ್ರಿಕೆಯಲ್ಲಿ ಬಂದಿದ್ದಂಥ ವಿಚಾರ. ಇಷ್ಟೊಂದು ದುಡ್ಡನ್ನು ವ್ಯಯ ಮಾಡ್ತಾರೆ ಒಂದ್ ಕಡೆ, ಒಂದ್ ಕಡೆ ಇಲ್ಲಿ ರೋಡಲ್ಲಿ ತಿನ್ನಕ್ಕೆ ಅನ್ನ ಇಲ್ದಂಥವ್ರು ಒಂದು ಗುಡಿಸ್ಲಿಲ್ಲ, ಆ ಈ ತರ ಸಿಚುವೇಶನ್ ಇದೆ. ಇವತ್ತೊಂದು ಮೊನ್ನೆ ಮೊನ್ನೆ ಒಂದು ಫಿಲಂ ಬಂತು, ಟ್ವೆಲ್ತ್ ಫೇಲ್ ಅಂತ. ದಯವಿಟ್ಟು ವಿದ್ಯಾರ್ಥಿಗಳಲ್ಲಿ ಇವತ್ತ ಸನ್ಮಾನ ಮಾ ಆದಂಥ ವಿದ್ಯಾರ್ಥಿಗಳಲ್ಲಿ ವಿನಂತಿ, ಆ ಫಿಲಮ್ನ ನೋಡ್ಬೇಕು, ಪ್ರತಿಯೊಬ್ರು ನೋಡ್ಬೇಕು ವಿದ್ಯಾರ್ಥಿಗಳು. ಆ ಆತ ತಿನ್ನಕ್ಕೆ ಅನ್ನ ಇಲ್ದಿದ್ರು ಕೂಡ ಒಂದು ಇರ್ಲಿಕ್ಕೆ ಜಾಗ ಇಲ್ಲ. ಆದ್ರೆ ನಾನು I P S officer, I P S ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, ಡಿಗ್ರಿ ಮುಗ್ದಿದೆ, I P S ಮಾಡ್ಬೇಕು ಅಂತ ಹೋಗ್ತಾನೆ, ಮುಂದೆ ದೊಡ್ಡ I P S ಹುದ್ದೆ ಹೊಂದ್ತಾನೆ. ಆ ಟ್ವೆಲ್ತ್ ಫೇಲ್ ಅಂತಕ್ಕಂಥ ಒಂದು ಫಿಲಮ್ನ ದಯವಿಟ್ಟು ನಿಮ್ ನಿಮ್ಮ ಮಕ್ಳುಗಳಿಗೆ ತೋರಿಸಿ. ಆ ಭಾರತ ದೇಶದ ಬಡತನ, ಆ ಕಷ್ಟ ಎಷ್ಟಿದೆ ಆ ವಿದ್ಯಾರ್ಥಿಗಳಲ್ಲಿ ಈಗಲಿಂದಲೇ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ವಿಚಾರ ಈಗಲಿಂದಲೇ ಮಕ್ಕಳಲ್ಲಿ ಬರ್ತದೆ. ಹಾಗೆ ಸರ್ ಹೇಳಿದ್ರು, ನಮ್ಮ ವೆಂಕಟೇಶ್ ಸರ್ ಅವರು ಉಪನ್ಯಾಸಕರು, ಆ ಇವತ್ತು ಓದ್ಲಿಕ್ಕೆ ಆತನಲ್ಲಿ ದುಡ್ಡಿಲ್ಲ, ಹಾಗಾಗಿ ಒಂದು ಎಲ್ಲೋ ಒಂದು ಪಾತ್ರೆ ತೊಳಿತಕ್ಕಂಥದ್ದು, ಈ ತರ ತೆರೆಮರೆಯ ಒಂದು ಪ್ರತಿಭೆಗಳು ಸಾಕಷ್ಟಿದೆ. ಇದನ್ನ ಪತ್ರಿಕಾ ರಂಗದವರು ನಮ್ಮ ಸ್ನೇಹಿತರು ಹೊರಗೆ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಲಿ. ದೇಶದ ವಿಚಾರಧಾರೆಗಳು, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದಂಥ ಪತ್ರಕರ್ತರು ದೇಶದ ಬಗ್ಗೆ ಸಾಕಷ್ಟು ಚಿಂತನೆ ಮಾಡಲಿ, ಅದೇ ಅಡಗಿ ಕೂತಿರುವಂತಹ ವಿಷಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಲಿ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಹೇಳಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆಲ್ಲರಿಗೂ ಧನ್ಯವಾದ.
ಮಾನವ ಹಕ್ಕುಗಳ ಮಾಹಿತಿ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ರವರು ಮಾತನಾಡಿ, ಮಾನವ ಹಕ್ಕುಗಳ ಮಾಹಿತಿ ಏನೆಂದರೆ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಬಂದಲ್ಲಿ ಅವರು ನೇರವಾಗಿ ನಮ್ಮ ಬಳಿ ಬಂದು ಹೇಳಬಹುದು. ಉದಾಹರಣೆಗೆ ಕೈ ಕಾಲು ಅಂಗವಿಕಲ ಅಥವಾ ವಿಕಲಚೇತನರಿಗೆ ನಾವು ಸಾಧ್ಯವಾದಷ್ಟು ಸಹಾಯ ಮಾಡುತ್ತೇವೆ, ನೀವು ಅನುಕೂಲಗಳನ್ನು ಪಡೆದುಕೊಳ್ಳಬೇಕು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷರಾದ ಮಡೆನೂರು ಸೋಮಶೇಖರ್ ಅವರು ಮಾತನಾಡಿ, ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊದಲ ಪತ್ರಿಕೆಯನ್ನು ಪ ಈ ದಿನ ಪ್ರಕಟಿಸಲಾಯಿತು. ಮಂಗಳೂರು ಸಮಾಚಾರ ಎಂಬ ಕನ್ನಡ ಪಾಕ್ಷಿಕವನ್ನು ಜರ್ಮನಿ ಮೂಲದ ಮಂಗಳೂರು ನಿವಾಸಿಯಾಗದ್ದ ಯಾಗಿದ್ದ ಹೆರ್ಮನ್ ಫೆಡ್ರಿಕ್ ಮೊಗ್ಲಿಂಗ್ ರವರು ಪ್ರಕಟಿಸಿದರು. ಅದನ್ನು ಈ ದಿನ ನಾವು ನೆನಪಿಸಿಕೊಂಡು ಮುಂದೆಯೂ ಮಾಧ್ಯಮಗಳನ್ನು ಹೆಚ್ಚು ಮಾಡುತ್ತಾ ಪ್ರಚಾರದಲ್ಲಿದ್ದೇವೆ. ಪ್ರತಿಯೊಬ್ಬರು ಪ್ರೀತಿ, ವಿಶ್ವಾಸ, ಅನುಕಂಪ ತೋರಿದರೆ ಬಾಳ್ವೆಯು ಸುಖಮಯವಾಗಿರುತ್ತದೆ ಎಂದು ನುಡಿದರು.
ಮಾಡಿಕೊಂಡು ಎಲ್ಲ ರೀತಿಯಾದಂಥ ಶೈಕ್ಷಣಿಕ ಇರ್ಬೋದು, ರಾಜಕೀಯ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಒಂದೇ ರೀತಿಯಾದಂಥ ಒಂದು ಸಾಧನೆಯನ್ನು ಮಾಡ್ತಾ ಹೋಗ್ತಾ ಅಂದರೆ ನಮ್ಮ ದೇಶ ಉಜ್ವಲವಾಗಿ ಬೆಳೆಯುತ್ತೆ. ಅದರಲ್ಲಿ ನಾವು ಸಪೋರ್ಟ್ ಏನು ಮಾಡಬೇಕಪ್ಪ, ಸುಮ್ಮನೆ ಮಾಡಿದ್ರೆ ಉಜ್ವಲ ಆಗೋಕ್ಕಾಗಲ್ಲ. ನಾವು ಸಾರ್ವಜನಿಕರು ಏನಿದೀವಿ ಅವ್ರಿಗೆ ನಾವು ಕೈ ಜೋಡಿಸಿ ಬೆನ್ನೆಲುಬಾಗಿ ನಿಂತ್ಕೊಂಡಾಗ ಅವರು ನಮಗೆ ಸಹಕಾರ ನೀಡ್ತಾರೆ. ಹಾಗಾಗಿ ಯಾರೇ ಇರ್ಬೋದು, ರಾಜಕೀಯದಲ್ಲಿರ್ಬೋದು, ಶೈಕ್ಷಣಿಕ ಇರ್ಬೋದು, ವೈದ್ಯಕೀಯದಲ್ಲಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು ಅಂದ್ರೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡುವಂಥ ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದರೆ ಏನು ತಿಪಟೂರು ತಾಲೂಕಲ್ಲಿರ್ಬೋದು, ಇಲ್ಲ ರಾಜ್ಯದಲ್ಲಿರ್ಬೋದು, ಎಲ್ಲ ಥರವಾದಂಥ ಸಮಸ್ಯೆಗಳನ್ನು ಬಗೆ ಬಗೆಹರಿಸ್ಬೇಕು ಅಂತಂದರೆ ಪತ್ರಿಕಾ ಮೂಲಕದಿಂದಲೇ ಸಾಧ್ಯ. ಯಾವೊಂದು ಹಾಸ್ಪಿಟ್ಲಿಂದ ನಿಮಗೆ ಬರೋಲ್ಲ, ಆಂಬುಲೆನ್ಸ್ ಬರೋಲ್ಲ. ಅಂಥ ಸಂದರ್ಭದಲ್ಲಿ ಡಾಕ್ಟ್ರು, ಕೆಲವೊಂದು ಡಾಕ್ಟ್ರು ಫೋನ್ ಎತ್ತಲ್ಲ. ಅಂಥ ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ಕರೆಸಿ, ಇಲ್ಲ ಲೋಕಲ್ ಯಾವ ಸಂಘ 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 ಸಂಸ್ಥೆ ಅಧ್ಯಕ್ಷರು ಇರ್ತಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಸಹಕಾರ ಮಾಡ್ಕೊಂಡಾಗ ನೀವು ಒಂದು ಹಂತವನ್ನು ತಲುಪೋಕೆ ಸಾಧ್ಯವಾಗುತ್ತೆ. ಆಮೇಲೆ ನಮ್ಮ ಮಾನವ ಹಕ್ಕುಗಳ ಮಾಹಿತಿ ಏನಪ್ಪ ಅಂತಂದರೆ, ಯಾರು ಹಕ್ಕುಗಳಿಂದ ವಂಚಿತರಾಗಿರ್ತಾರೋ ಅಂಥವ್ರಿಗೆ ನಾವು ನ್ಯಾಯ ಕೊಡಿಸುವಂಥ ಒಂದು ಹೋರಾಟ ಮಾಡ್ತಾಯಿದ್ದೀವಿ. ಯಾವುದೇ ಇರ್ಬೋದು, ತಾಲೂಕು ಇರ್ಬೋದು, ರಾಜ್ಯ ಇರ್ಬೋದು, ಜಿಲ್ಲೆ ಇರ್ಬೋದು, ಎಲ್ಲ ತಾಲೂಕು ಮತ್ತು ಜಿಲ್ಲಾ ಘಟಕಗಳಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ನಾವು ಮಾಡಿ ಕೆಲಸ ನಿರ್ವಹಿಸ್ತಾ ಮಾಡ್ತಾ ಇದ್ದಾರೆ. ನಿಮ್ಗೆ ಏನು ಸಮಸ್ಯೆ ಇದೆಯೋ, ಯಾವ ತಾಲೂಕು ಆಫೀಸ್ ಇರ್ಬೋದು, ಇಲ್ಲ ಹಾಸ್ಪಿಟ್ಲ್ ಇರ್ಬೋದು, ನಗರಸಭೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಯಾವ್ಯಾವ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಸಂಪರ್ಕಿಸಿದರೆ ನಿಮಗೆ ಯಾವ ರೀತಿ ನಾವು ನ್ಯಾಯ ಕೊಡಿಸ್ಕೊಡ್ಬೋದು ಅಂತ ನಾವು ಹೇಳ್ತೀವಿ. ಆಮೇಲೆ ಕೆಲವೊಂದು ಕಾಲು ಕೈ ಇರಲ್ಲ, ಅಂಥವ್ರಿಗೂ ಸಹ ನಮ್ಮ ಸಂಘ ಸಂಸ್ಥೆಯಿಂದ ಕೃತಕ ಕಾಲು ಜೋಡಣೆ ಯೋಜನೆಗಳನ್ನ ಮಾಡ್ತಾ ಇರ್ತೀವಿ. ತಿಂಗಳಿಗೆ ಒಂದು ಸಲ ಬೆಂಗಳೂರಲ್ಲಿ ಮಾಡಿಸ್ತೀವಿ. ಅಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ನಮ್ಗೆ ತಿಳಿಸಿ, ಸರಿನಾ? ನಾವು ಅವರಿಗೆ ಕಾಲು ಕೈ ಕೊಡಿಸೋಂಥ ವ್ಯವಸ್ಥೆನ ಮಾಡ್ತೀವಿ ನಮ್ಮ ಮಾನವ ಹಕ್ಕುಗಳ ಮಾಹಿತಿ, ಸರಿನಾ? ಅದು ಇನ್ನೊಂದೇನಪ್ಪ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದರೂ ಪತ್ರಿಕಾ ಮಿತ್ರರ ಮುಖಾಂತರ ಮಾಡಿದ್ರೆ ಅವ್ರಿಗೂ ಒಂದು ಗುರುತಿಸ್ಕೊಳ್ಳಂಗಾಗುತ್ತೆ, ನಾವು ಗುರುತಿಸ್ ಮಾಡ್ಕೊಳಂಗಾಗುತ್ತೆ. ಹಾಗಾಗಿ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಅವರು ಒಳ್ಳೆ ರೀತಿಲಿ ನಮ್ಗೆ ಒಳ್ಳೆ ರೀತಿಲಿ ಎಲ್ಲ ರೀತಿ ಮಾಡ್ತಾರೆ ಅಂತ ಹೇಳ್ತಾ ನಾನು ಈ ಮಾತುಗಳು ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂದರಷ್ಟು ಅಂಕಗಳಿಸಿ ಉತ್ತೀರ್ಣರಾದ ಸ್ಟೆಲ್ಲಾ ಮೇರಿಸ್ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಬಿ ಐಶ್ವರ್ಯ ಮತ್ತು ಎನ್ಎಸ್ಎಂ ಬಾಲಿಕಾ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶ್ರತಾ ಬಿಆರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಮನು ಮತ್ತು ನಿಜಗುಣ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ಧರಣೇಶ್ ಕುಪ್ಪಾಳ್, ಗುರುಗದಳ್ಳಿ ಮಂಜು, ಶ್ರೀಮತಿ ತ್ರಿವೇಣಿ ಸುಂದರ್, ಶ್ರೀಮತಿ ಲತಾ ವಿದ್ಯಾನಗರ, ಶ್ರೀಮತಿ ಪ್ರೇಮಲೀಲಾ ಓಂಕಾರಮ್ಮ ಮತ್ತಿತರರು ಭಾಗವಹಿಸಿದ್ದರು. ಶ್ರೀಮತಿ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ಸ್ವಾಗತ ನಿರೂಪಣೆ ರೈತ ಕವಿ ಶಂಕರಪ್ಪ ಬಳ್ಳೆಕಟ್ಟೆರವರು ಮಾಡಿದರು. ವಂದನಾರ್ಪಣೆ ಡಾಕ್ಟರ್ ಭಾಸ್ಕರ್ ಅವರು ಮಾಡಿದರು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ವೈದ್ಯಕೀಯ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ತಿಪಟೂರಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರಕ್ಷಿತ್ ಗೌಡರವರಿಗೆ ಜುಲೈ ಒಂದರ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯಂದು ಶ್ರೇಷ್ಠ ವೈದ್ಯ ಪ್ರಶಸ್ತಿ ಬಂದಿರುವುದರಿಂದ ಅವರಿಗೆ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ಗೌರವ ಸಮರ್ಪಣೆ ಮಾಡಿ ಶುಭಾಶಯವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್, ಉಪಾಧ್ಯಕ್ಷರಾದ ಪಿ ಶಂಕರಪ್ಪ ಬಳ್ಳೆಕಟ್ಟೆ ಹಾಗೂ All India Railway Track Maintainer Union ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಾಂತರಾಜ್ ಎವಿ ಹಾಗೂ ಶ್ರೀಮತಿ ಶುಭಾ ವಿಶ್ವಕರ್ಮ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಧರಣೇಶ್ ಕುಪ್ಪಾಳ್ರವರು ಉಪಸ್ಥಿತರಿದ್ದರು.